ಕೇಂದ್ರದ ಕೃಷಿ ಇಲಾಖೆ ಪರಿಚಯಿಸಿರುವ ಸಮಗ್ರ ಕೃಷಿ ಪದ್ಧತಿ ಇದೀಗ ರೈತರ ಪಾಲಿಗೆ ವರದಾನವಾಗಿ ಪರಿಣಮಿಸಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬನ್ನಹಳ್ಳಿಯ ರೈತ ಶಿವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಕೃಷಿಯನ್ನು ಲಾಭದಾಯಕವನ್ನಾಗಿ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಬನ್ನಹಳ್ಳಿಯ ಕೃಷಿಕ ಶಿವು ಅವರಿಗೆ ವಂಶ ಪಾರಂಪರ್ಯವಾಗಿ ಬಂದಿರುವ 2 ಎಕರೆ 15 ಗುಂಟೆ ಜಮೀನಿನಲ್ಲಿ ಕೃಷಿಯಿಂದ ಈ ಮೊದಲು ಜೀವನ ನಿರ್ವಹಣೆ ಕಷ್ಟವಾಗುತ್ತಿತ್ತು. ಕೃಷಿಯಲ್ಲಿ ಹೊಸತನವನ್ನು ಸಾಧಿಸಬೇಕೆಂಬ ಅದಮ್ಯ ಬಯಕೆ ಹೊಂದಿರುವ ಶಿವು ಅದಕ್ಕಾಗಿ ತಮ್ಮ ಜಮೀನಿನಲ್ಲಿ ನೈಸರ್ಗಿಕ ಮರ ಆಧಾರಿತ ತೋಟಗಾರಿಕಾ ಪದ್ಧತಿ ಅಳವಡಿಸಿಕೊಂಡರು. ಶೂನ್ಯ ಬಂಡವಾಳದಿಂದ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ಹೊಸ ಪ್ರಯೋಗಕ್ಕೆ ನಾಂದಿ ಹಾಡಿದರು. ಈ ಪ್ರಯತ್ನ ಅವರಿಗೆ ಫಲ ನೀಡಿದೆ. ಅವರು ಜಮೀನಿನಲ್ಲಿ ಹನಿ ನೀರಾವರಿ ವ್ಯವಸ್ಥೆ ಅಳವಡಿಸಿಕೊಂಡು ಬಾಳೆ, ಹಲಸು, ಮಾವು, ಬೆಣ್ಣೆಹಣ್ಣು, ರಾಮಫಲ, ಸೀತಾಫಲ, ಡ್ರ್ಯಾಗನ್ ಫ್ರೂಟ್ ಸೇರಿದಂತೆ ವಿವಿಧ ಜಾತಿಯ ಹಣ್ಣಿನ ಗಿಡ ಮರಗಳನ್ನು ಬೆಳೆಸಿದ್ದಾರೆ. ಇವು ಅವರಿಗೆ ವರ್ಷಪೂರ್ತಿ ಇಳುವರಿ ಕೊಡುವ ಮೂಲಕ ಲಾಭ ತಂದುಕೊಡುತ್ತಿದೆ. ಅದರ ಜೊತೆಗೆ ಹಿಪ್ಪುನೇರಳೆ, ರಾಗಿ, ಸಿರಿಧಾನ್ಯ, ಜೋಳ, ಭತ್ತ, ಟೊಮ್ಯಾಟೊ, ಕುಂಬಳಕಾಯಿ, ಅರಿಶಿನ ಸೇರಿದಂತೆ ವಿವಿಧ ತರಕಾರಿಗಳನ್ನು ಸಹ ಬೆಳೆಯುತ್ತಿದ್ದಾರೆ. ವಾಣಿಜ್ಯ ಉದ್ದೇಶದಿಂದ ಕಾಳು ಮೆಣಸನ್ನು ಬೆಳೆಸುತ್ತಿದ್ದಾರೆ. ಇದಲ್ಲದೆ ರೇಷ್ಮೆ ಸಾಕಣೆ, ಜೇನು ಸಾಕಣೆ ಹಾಗೂ ಮನೆಯ ಹಿತ್ತಲಲ್ಲಿ ಸುಮಾರು ಮನೆಯಲ್ಲಿಯೇ ಜೀವಾಮೃತ ತಯಾರು ಮಾಡಿಕೊಂಡು ಅದನ್ನು ಕೃಷಿಗೆ ಬಳಸುತ್ತಿರುವುದರಿಂದ ಭೂಮಿಯ ಫಲವತ್ತತೆ ಹೆಚ್ಚಿ ಇಳುವರಿಯೂ ಹೆಚ್ಚುವಂತಾಗಿದೆ. ದೂರದರ್ಶನದೊಂದಿಗೆ ಕೃಷಿಕ ಶಿವು ತಾವು ಕೃಷಿ ಇಲಾಖೆ ಆಯೋಜಿಸಿದ್ದ ವಿಶೇಷ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದು, ಆ ಸಂದರ್ಭದಲ್ಲಿ ಅಧಿಕಾರಿಗಳು ನೀಡಿದ್ದ ಮಾರ್ಗದರ್ಶನವನ್ನು ಆಧರಿಸಿ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು, ಇದರಿಂದ ಉತ್ತಮ ಆದಾಯ ಗಳಿಸಲು ಸಹಕಾರಿಯಾಗಿದೆ ಎಂದರು.
ಏನಾದ್ರು ರೋಗ ಪೋಗ ಬತ್ತು ಅಂತ ಅಂದರೂ ಹಸುವಿನ ಗಂಜಲಕ್ಕೆ ನಾವು ಬೇವಿನ ಸೊಪ್ಪ ರುಬ್ಬಿ ಮತ್ತು ಎಕ್ಕದೆಲೆ ಒಂದು ಕಹಿ ಪದಾರ್ಥಗಳು ಯಾವ ಅವೆಲ್ಲ ರುಬ್ಬಿ ಹಾಕಿ ತಿಂಗಳಾರುಗಟ್ಟಲೆ ಕೊಳಸಿ ಅದನ್ನು ಸ್ಪ್ರೇ ಕೊಡ್ತೀವಿ. ಇದರಿಂದ ನಮಗೆ ಹುಳುನ್ ಅವಾಯ್ಡು ಆಯ್ತದೆ. ನೆಕ್ಸ್ಟು ಗೋಕೃಪಂಕದ್ದು ಡೆವಲಪ್ ಆಯ್ತದೆ. ಅದನ್ನು ನಾವು ಸ್ಪ್ರೇ ಮಾಡಿದಾಗ ಗ್ರೌತ್ ಆಗಿ ಬರ್ತದೆ. ನಾವು ಹೆಂಗೆ ಯೂರಿಯಾ ಎರಚ್ಬಿಟ್ಟು ಒಂದು ವಾರಕ್ಕೆ ಕಪ್ಪು ಕಾಣ್ತದೆ, ಅದೇ ರೀತಿ ಬರುತ್ತೆ.
ಶಿವು ತಾಯಿ ಗಂಗಮ್ಮ ಇಡೀ ಕುಟುಂಬ ಕೃಷಿಯನ್ನು ಅವಲಂಬಿಸಿರುವುದರಿಂದ ಉತ್ತಮ ಆದಾಯದೊಂದಿಗೆ ನೆಮ್ಮದಿ ಜೀವನ ನಡೆಸಲು ನೆರವಾಗಿದೆ ಎಂದು ತಿಳಿಸಿದರು.
ರೇಷ್ಮೆ ಇಲಾಖೆಯಿಂದ ಸಬ್ಸಿಡಿ ತಕಂಡು ನಾವು ಎಲ್ಲ ವ್ಯವಸಾಯ ಮಾಡ್ಕೊಂಡು, ಕೊಟ್ಟಿಗೆ ಗೊಬ್ಬರ ಹಾಕಂಡು, ಇದು ಮಲ್ನಾಡು ಗಿಡ್ಡ ಸಾಕಂಡು, ಎಮ್ಮೆ ಎಮ್ಮೆ ಸಾಕಂಡು, ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ವ್ಯವಹಾರ ಮಾಡ್ಕೊಂಡು ನಾವು ಇದು ಮಾಡ್ತಾಮಿ, ಜೀವನ ಮಾಡ್ತಾಮಿ.
ಶಿವು ಪತ್ನಿ ಮಂಜುಳಾ ಸಂಪೂರ್ಣವಾಗಿ ಸಾವಯವ ಕೃಷಿ ಅಳವಡಿಕೆ ಮಾಡಿರುವುದರಿಂದ ಉತ್ತಮ ಫಸಲು ಬರಲು ಸಾಧ್ಯವಾಗಿದೆ ಎಂದರು.
ನಮ್ಮ ಮನೆಯವರು ತುಂಬ ಕಷ್ಟಪಟ್ಟು ಸಾವಯವ ಕೃಷಿ ಮಾಡ್ತಾಯಿದ್ದಾರೆ. ಅವರು ಮಲ್ನಾಡ್ ಗಿಡ್ಡ ಹಸುಗಳು, ನಾಟಿ ಎಮ್ಮೆ ಅವೆಲ್ಲನೂ ತಯಾರಿ ಮಾಡಿ, ಹಾಲು ಕರ್ದು ಬೆಣ್ಣೆ ತಗೊಂಡು ಸಿಲ್ವಿ ಮಾಡಿ ಎಲ್ಲನೂ ತಯಾರು ಮಾಡಿ ಅವ್ರಿಗೆ ಭಾನುವಾರ ಮತ್ತು ಬುಧವಾರ ಮಂಡ್ಯದಲ್ಲಿ ತಗೊಂಡೋಗ್ತಾರೆ. ಎಲ್ಲ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ.
ಒಟ್ಟಾರೆಯಾಗಿ ಕೃತಕ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳ ಬಳಕೆ ಇಲ್ಲದೆಯೂ ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳ ಕೃಷಿ ಹಾಗೂ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ಭೂಮಿಯ ಫಲವತ್ತತೆಯು ಹೆಚ್ಚುವುದರ ಜೊತೆಗೆ ಇಳುವರಿಯೂ ಅಧಿಕವಾಗುತ್ತದೆ ಎಂಬುದನ್ನು ಕೃಷಿಕ ಶಿವು ತೋರಿಸಿಕೊಟ್ಟಿದ್ದಾರೆ.